ಶ್ರೀ ಲಕ್ಷ್ಮೀ ಎರಡು ನಾಲ್ಕಲ್ಲಿವ ಜಳಗಿ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ನಿಮಗೆ ಅವತರದ ಫೈನಲ್ ಪ್ರೈಸ, ಮಾಡಲ, ಟೇಲರ ಗುಡ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಅದಾವಿಲ್ಲೋ, ಆಮೇಲೆ ಆ ಥರದ ಮಾಲಕರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ UKHB Tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿವ ಶ್ರೀ ಲಕ್ಷ್ಮಿ ಎರಡು ಜಳಗಿವು ನಾಗಲ್ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಇದ್ರ ಮಾಡಲ್ ಗೆಳೆಯರು 2006 ಅದಾವ. ಇವ ಟೇಲರ್ ಅಷ್ಟ ಜಳಗಿವು ಮಾರಾಟಕ್ಕಿವೆ ಮತ್ತು ಟೈರ್ ಕೂಡ ಕಂಡೀಷನ್ ಅದಾವ. ಟೇಲರ್ ನೀವು ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮತ್ತು ಕರ್ನಾಟಕ ಪಾಸಿಂಗ್ ಅದಾವ ಗೆಳೆಯರ. ಅವತರದ ಲೊಕೇಶನ್ ಹೇಳಿಲ್ಲ ಅವರ. ಮಾಲಕರದ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ, ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಟೇಲರ್ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಅದೇ ರೀತಿ ನಿಮ್ಮವೇ ಹಳೆವ ಟೇಲರ್ಗಳ, ಟ್ಯಾಕ್ಟ್ರ, JCB, bike ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಜಳಗಿ ಟೇಲರ್ದಾಗ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2006 ಮಾಡಲ್ದವ, ಟೇಲರ್ ಗುಡ್ ಕಂಡೀಷನ್ದವ. ರೇಟ್ ಗೆಳೆಯರಿ 6,20,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಅದು ಅಂದ್ರೆ ಜಳಗಿ ಟೇಲರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.